ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕೇವಲ ಚುನಾವಣೆಯಲ್ಲ, ಹಲವು ಮೊದಲುಗಳಿಗೆ ಸಾಕ್ಷಿಯಾಗೋ ಮಹಾ ಚುನಾವಣೆ ಅನ್ನೋದನ್ನ ನಾವು ಮುಂಚೆಯಿಂದಲೂ ಹೇಳ್ತಾನೆ ಬಂದಿದ್ವಿ. ಅದಕ್ಕೆ ಹತ್ತಾರು ಕಾರಣಗಳು ಇವೆ. ಆದ್ರೆ ಈಗ ಎಲ್ಲರನ್ನ ನಿಬ್ಬೆರಗಾಗಿಸೋ ಸುದ್ದಿಯೊಂದು ಚುನಾವಣಾ ಅಂಗಳದಿಂದ ಹೊರಬಿದ್ದಿದೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಕೊಯಂಬತ್ತೂರ್ ಕ್ಷೇತ್ರದಿಂದ ಕಣಕ್ಕಿಳಿತಾ ಇರೋ ಅಣ್ಣಾಮಲೈ ಪರ ಪ್ರಚಾರ ಮಾಡೋದಕ್ಕೆ ಬರೋಬ್ಬರಿ ಹನ್ನೆರಡು ಸಾವಿರ ಜನರು ಮುಂದಾಗಿದ್ದಾರೆ. ಇದರಲ್ಲೇನು ವಿಶೇಷ ಅಂದ್ರೆ ಈ ಹನ್ನೆರಡು ಸಾವಿರ ಜನರು ಸ್ವಯಂ ಪ್ರೇರಿತರಾಗಿ ಅಣ್ಣಾಮಲೈ ಪರ ಪ್ರಚಾರ ಮಾಡೋದಕ್ಕೆ ಬಂದವರು ಅನ್ನೋದು. ಅದು ಕೂಡ ಒಂದೆರಡು ದಿನದ ಮಟ್ಟಿಗೆ ಅಲ್ಲ, ಬರೋಬ್ಬರಿ ಒಂದು ತಿಂಗಳ ಕಾಲ ತಮ್ಮದೇ ಖರ್ಚಿನಲ್ಲಿ ಒಂದು ತಿಂಗಳಿಗೆ ಬೇಕಾದ ಬಟ್ಟೆ ಬರೆ ಎಲ್ಲವನ್ನ ತಂದಿರೋ ಈ ಸ್ವಯಂ ಸೇವಕರು ಅಣ್ಣಾಮಲೈರನ್ನ ಗೆಲ್ಲಿಸಿಯೇ ಹೋಗ್ಬೇಕು ಅನ್ನೋ ಸಂಕಲ್ಪದೊಂದಿಗೆ ಕೊಯಂಬತ್ತೂರ್ಗೆ ಬಂದಿದ್ದಾರೆ. ಒಬ್ಬ ರಾಜಕೀಯ ನಾಯಕನಿಗೆ, ಅದರಲ್ಲೂ ಮೊದಲ ಬಾರಿ ಲೋಕಸಭಾ ಎಲೆಕ್ಷನ್ ನಲ್ಲಿ ಸ್ಪರ್ಧಿಸ್ತಾ ಇರೋ ಕ್ಯಾಂಡಿಡೇಟ್ಗೆ ಈ ಮಟ್ಟದಲ್ಲಿ ಬೆಂಬಲ ಸಿಗ್ತಾ ಇದೆ ಅನ್ನೋ ವಿಚಾರ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮೊದಲೇ ಈ ಬಾರಿಯ ಎಲೆಕ್ಷನ್ ನಲ್ಲಿ ಬಿಜೆಪಿ ಬದಲಾವಣೆ ತರಲಿದೆ ಅನ್ನೋದು ದಿನ ದಿನಕ್ಕೂ ಸಾಬೀತಾಗ್ತಾ ಇದೆ. ಇಂಥ ಹೊತ್ತಲ್ಲಿ ಈ ಮಟ್ಟದಲ್ಲಿ ಅಣ್ಣಾಮಲೈಗೆ ಬೆಂಬಲ ಸಿಗ್ತಾ ಇರೋದು ಎದುರಾಳಿಗಳಲ್ಲಿ ನಡುಕ ಹುಟ್ಟು ಹಾಕಿದೆ. ಬಿಜೆಪಿಯನ್ನ ಸೋಲಿಸೋದರ ಜೊತೆಗೆ ಅದಕ್ಕೂ ಮುಖ್ಯವಾಗಿ ಅಣ್ಣಾಮಲೈರನ್ನ ಸೋಲಿಸಬೇಕು ಅಂತಲೇ ಬದ್ಧ ವೈರಿಗಳು ಒಟ್ಟಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ಸ್ವಯಂ ಪ್ರೇರಿತರಾಗಿ ಅಣ್ಣಾಮಲೈ ಪರ ಪ್ರಚಾರಕ್ಕೆ ಇಳಿತಾ ಇರೋದು ಕೊಯಂಬತ್ತೂರಿನಲ್ಲಿ ಕ್ರಾಂತಿಯಾಗೋ ಎಲ್ಲಾ ಲಕ್ಷಣಗಳನ್ನ ಹೇಳ್ತಾ ಇವೆ. ಅಲ್ಲದೆ ಈ ಹನ್ನೆರಡು ಸಾವಿರ ಜನರನ್ನ ವಿಂಗಡಣೆ ಮಾಡಲಾಗಿದ್ದು ವಿಶೇಷ ಜವಾಬ್ದಾರಿಗಳನ್ನ ನೀಡಲಾಗಿದೆ. ಹಾಗಿದ್ರೆ ಈ ಸ್ವಯಂ ಸೇವಕರು ಯಾರು, ಎಲ್ಲಿಂದ ಬಂದಿದ್ದಾರೆ, ಇವರ ಕಾರ್ಯವೈಖರಿ ಹೇಗಿರಲಿದೆ, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಚುನಾವಣಾ ಇತಿಹಾಸದಲ್ಲಿ ಅದರಲ್ಲೂ ತಮಿಳುನಾಡಿನಲ್ಲಿ ಇಂಥದ್ದೊಂದು ಕ್ರಾಂತಿ ಆಗ್ಬೋದು ಅಂತ ಯಾರೂ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಮೊದಲೇ ಬಿಜೆಪಿ ನೆಲೆ ಇಲ್ಲದ ರಾಜ್ಯದಲ್ಲಿ ಬಿಜೆಪಿ ಇಂದು ಯಾವ ಹಂತಕ್ಕೆ ಬೆಳೀತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಎನ್ ಮಣ್ ಎನ್ ಮಕ್ಕಳ ಯಾತ್ರೆ ಮೂಲಕ ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಾಡಿದ ಅಣ್ಣಾಮಲೈ ರೇಂಜ್ ಈಗ ಕಂಪ್ಲೀಟ್ ಚೇಂಜ್ ಆಗಿದೆ. ಅವರು ಕೇವಲ ತಮಿಳುನಾಡು ಮಾತ್ರವಲ್ಲದೆ ಇಡೀ ರಾಜ್ಯಾದ್ಯಂತ ಯುವ ಸಮೂಹವನ್ನ ಸೆಳೆಯುವಲ್ಲಿ ಯಶಸ್ವಿಯಾಗ್ತಿದ್ದಾರೆ. ಹೇಳ್ಬೇಕು ಅಂದ್ರೆ ತಮಿಳುನಾಡಿಗಿಂತಲೂ ಹೊರ ರಾಜ್ಯಗಳಲ್ಲಿ ಅಣ್ಣಾಮಲೈಗೆ ಹೆಚ್ಚಿನ ಬೇಡಿಕೆ ಇದೆ. ಈಗ ಆ ಬೇಡಿಕೆ, ಅಭಿಮಾನ ಕೇವಲ ಸಾಮಾಜಿಕ ಜಾಲತಾಣಗಳಿಗೆ ಮಾತ್ರ ಸೀಮಿತ ಅಲ್ಲ ಅನ್ನೋದು ಸಾಬೀತಾಗ್ತಾ ಇದೆ. ಯಾಕಂದ್ರೆ ಅಣ್ಣಾಮಲೈಗಾಗಿ ಹನ್ನೆರಡು ಸಾವಿರ ಸ್ವಯಂ ಸೇವಕರು ರೆಡಿಯಾಗಿರೋದು ಕೇವಲ ತಮಿಳುನಾಡಿನಿಂದ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಈ ಸ್ವಯಂ ಸೇವಕರು ಬಂದಿದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ ಸೇರಿ ಹಲವು ರಾಜ್ಯಗಳಿಂದ ಬಂದಿದ್ದಾರೆ. ಅಂದಹಾಗೆ ಇವರೆಲ್ಲ ಒಂದು ದಿನವೋ ಅಥವಾ ಒಂದು ವಾರವೋ ಪ್ರಚಾರ ಮಾಡಿ ಹೋಗೋದಕ್ಕೆ ಬಂದೋರಲ್ಲ. ಬರೋಬ್ಬರಿ ಒಂದು ತಿಂಗಳುಗಳ ಕಾಲ ಕೊಯಂಬತ್ತೂರಿನಲ್ಲೇ ಇದ್ದು ಪ್ರಚಾರ ಮಾಡಿ ಅಣ್ಣಾಮಲೈರನ್ನ ಗೆಲ್ಲಿಸೋ ಸಂಕಲ್ಪವನ್ನ ತೊಟ್ಟು ಬಂದಿದ್ದಾರೆ. ಅಂದಹಾಗೆ ಇವರೆಲ್ಲ ಬಂದಿದ್ದು ಹೇಗೆ ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ.
ಅಣ್ಣಾಮಲೈಗೆ ಪರಿಚಯ ಇರೋ ಈವೆಂಟ್ ಮ್ಯಾನೇಜರ್ ಒಬ್ಬರ ಬಳಿ ಕೆಲ ಯುವಕರು ಈ ಬಗ್ಗೆ ವಿಷಯವನ್ನ ಹೇಳಿಕೊಳ್ತಾರೆ. ಇದನ್ನ ಅಣ್ಣಾಮಲೈ ಬಳಿ ತಿಳಿಸೋ ಅವರು, ಈ ಸ್ವಯಂ ಸೇವಕರು ಯಾರೂ ರಾಜಕೀಯ ಹಿನ್ನೆಲೆ ಇರುವವರಲ್ಲ, ನಿಮ್ಮ ಪರವಾಗಿ ಪ್ರಚಾರ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ, ನೀವು ಒಪ್ಪಿಗೆ ನೀಡಿದ್ರೆ ಬರೋದಕ್ಕೆ ಹೇಳ್ತೀನಿ ಅಂತಾರೆ. ಒಪ್ಪಿಗೆ ಸಿಗ್ತಾ ಇದ್ದ ಹಾಗೆ ತಮ್ಮ ಕಾಂಟ್ಯಾಕ್ಟ್ ನಲ್ಲಿದ್ದ ಗ್ರೂಪ್ಗಳ ಮೂಲಕ ಸುಮಾರು ಏಳು ಸಾವಿರ ಜನರಿಗೆ ಮೆಸೇಜ್ ಮೂಲಕ ಕನ್ಫರ್ಮ್ ಮಾಡ್ತಾರೆ. ಮೆಸೇಜ್ ಮಾಡಿದ ಕೆಲ ನಿಮಿಷಗಳಲ್ಲೇ ಸುಮಾರು ಸಾವಿರದ ಇನ್ನೂರು ಜನರು ಮುಂದೆ ಬಂದಿದ್ದಾರೆ. ಈಗ ಆ ಲೆಕ್ಕ ಹನ್ನೆರಡು ಸಾವಿರದ ನಾನೂರ ಮೂವತ್ತಕ್ಕೆ ತಲುಪಿದೆ. ಹೀಗೆ ಬಂದವರನ್ನೆಲ್ಲ ಅಣ್ಣಾಮಲೈ ಭೇಟಿಯಾಗಿ ಪ್ರಚಾರದ ಬಗ್ಗೆ ಟಿಪ್ಸ್ ಕೊಟ್ಟಿದ್ದಾರೆ. ಪ್ರಚಾರದ ವೇಳೆ ಯಾವ ವಿಚಾರವನ್ನ ಹೇಳಬೇಕು, ಯಾವ ವಿಚಾರವನ್ನ ಹೇಳಬಾರದು, ಯಾವುದನ್ನ ಹೈಲೈಟ್ ಮಾಡಬೇಕು ಹಾಗೂ ಯಾವ ತಪ್ಪುಗಳನ್ನ ಮಾಡಬಾರದು, ಹೀಗೆ ಎಲ್ಲಾ ರೀತಿಯಲ್ಲೂ ಗೈಡ್ ಮಾಡಿದ್ದಾರೆ. ಇನ್ನು ಸ್ವಯಂ ಸೇವಕರನ್ನ ಫುಲ್ ಟೈಮ್, ಪಾರ್ಟ್ ಟೈಮ್ ಹಾಗೂ ವರ್ಕ್ ಫ್ರಮ್ ಹೋಮ್ ಅಂತ ಡಿವೈಡ್ ಮಾಡಲಾಗಿದ್ದು, ಅವರವರ ಇಂಟ್ರೆಸ್ಟ್ಗೆ ತಕ್ಕಂತೆ ಟಾಸ್ಕ್ ಗಳನ್ನ ನೀಡಲಾಗಿದೆ. ಇನ್ನು ಪ್ರಮುಖವಾಗಿ ಐದು ಕೆಲಸಗಳನ್ನ ಈ ಸ್ವಯಂ ಸೇವಕರಿಗೆ ನೀಡಲಾಗಿದೆ. ಮೊದಲನೇದಾಗಿ, ಈ ಸ್ವಯಂ ಸೇವಕರೆಲ್ಲರೂ ತಮ್ಮ ಕಾಂಟ್ಯಾಕ್ಟ್ ನಲ್ಲಿರೋ ಸ್ನೇಹಿತರು ಹಾಗೂ ಸಂಬಂಧಿಕರ ಜೊತೆಯಲ್ಲಿ ಮಾತನಾಡಿ ಬಿಜೆಪಿಗೆ ಮತ ನೀಡುವಂತೆ ಮನವಿ ಮಾಡಬೇಕು. ಹಾಗೆ ಈ ಸ್ವಯಂ ಸೇವಕರು ತಮ್ಮ ತಮ್ಮ ಏರಿಯಾದ ಕನಿಷ್ಠ ಇಪ್ಪತ್ತು ಮನೆಗಳಿಗೆ ಭೇಟಿ ನೀಡಿ ಮನೆಯವರ ಜೊತೆ ಚರ್ಚಿಸಿ ಬಿಜೆಪಿಗೆ ಮತ ಹಾಕುವಂತೆ ಮನವಿ ಮಾಡಬೇಕು. ಒಂದು ವೇಳೆ ಅವರಿಗೆ ಪಕ್ಷದ ಬಗ್ಗೆ ಅಥವಾ ಅಭ್ಯರ್ಥಿ ಬಗ್ಗೆ ಗೊಂದಲ ಇದ್ರೆ ಅದನ್ನ ಕ್ಲಿಯರ್ ಮಾಡಿ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರದ ಸಾಧನೆಗಳನ್ನ ತಿಳಿಸಿ ಮತ ಹಾಕಲು ಮನವಿ ಮಾಡಬೇಕು. ಸ್ವಯಂ ಸೇವಕರು ತಂಡ ಮಾಡಿಕೊಂಡು ತಮ್ಮ ಏರಿಯಾದ ಬೀದಿಗಳು, ಫ್ಲಾಟ್, ಕಾಲೋನಿಗಳು ಎಲ್ಲಾ ಕಡೆ ಸಂಚರಿಸಿ ಜನರ ಜೊತೆ ಚರ್ಚಿಸಬೇಕು. ಸ್ವಯಂ ಸೇವಕರ ತಂಡ ತಮ್ಮ ಏರಿಯಾದಲ್ಲಿರೋ ಬೂತ್ಗೆ ಒಳಪಡೋ ಎಲ್ಲಾ ಮತದಾರರ ಬಳಿಗೆ ತೆರಳಿ ಬಿಜೆಪಿಗೆ ವೋಟ್ ಹಾಕುವಂತೆ ಮನವಿ ಮಾಡಬೇಕು. ಇನ್ನು ಪ್ರತಿ ಸ್ವಯಂ ಸೇವಕರು ತಮ್ಮ Facebook, Twitter, WhatsApp, Instagram ಹಾಗೂ ಇತರೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾಕೆ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗಬೇಕು, ಕೊಯಂಬತ್ತೂರಿನಲ್ಲಿ ಯಾಕೆ ಬಿಜೆಪಿಯನ್ನ ಗೆಲ್ಲಿಸಬೇಕು ಅನ್ನೋದನ್ನ ವಿವರಿಸಬೇಕು. ಅಲ್ಲದೆ ಕಳೆದ ಹತ್ತು ವರ್ಷಗಳಲ್ಲಿ ಪ್ರಧಾನಿ ಮೋದಿ ಸರ್ಕಾರದ ಸಾಧನೆಗಳನ್ನ ದಾಖಲೆ, ವಿಡಿಯೋ, ಫೋಟೋಗಳ ಮೂಲಕ ಶೇರ್ ಮಾಡಿ ಎಲ್ಲರಿಗೂ ತಿಳಿಸಬೇಕು. ಇದಿಷ್ಟು ಟಾಸ್ಕ್ಗಳನ್ನ ಏಪ್ರಿಲ್ ಹದಿನೇಳರ ತನಕ, ಅಂದ್ರೆ ಪ್ರಚಾರ ಕಾರ್ಯಕ್ಕೆ ಕೊನೆಯ ದಿನದವರೆಗೂ ಮಾಡಬೇಕು ಅನ್ನೋ ಟಾಸ್ಕ್ ಅನ್ನ ನೀಡಲಾಗಿದೆ. ಇನ್ನು ಇದಿಷ್ಟೇ ಅಲ್ಲದೆ ಕ್ಷೇತ್ರದಲ್ಲಿ ಮೋದಿ ಆರ್ಮಿ, ಅಣ್ಣಾಮಲೈ ಆರ್ಮಿ, ಸ್ನೇಹಿತರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿರೋ ನಿಷ್ಠಾವಂತ ಕಾರ್ಯಕರ್ತರು ಅಣ್ಣಾಮಲೈ ಬೆನ್ನಿಗೆ ನಿಂತಿದ್ದಾರೆ. ಈ ಬಾರಿ ಏನೇ ಆದ್ರೂ ಕೊಯಂಬತ್ತೂರ್ ಸೇರಿ ಎಷ್ಟು ಸಾಧ್ಯವೋ ಅಷ್ಟು ಕ್ಷೇತ್ರಗಳಲ್ಲಿ ಕಮಲವನ್ನ ಅರಳಿಸೋದಕ್ಕೆ ಎಲ್ಲಾ ಸಿದ್ಧತೆಗಳು ನಡೀತಾ ಇದೆ. ಒಂದು ಕಡೆ ಅಣ್ಣಾಮಲೈ ಪ್ರಚಾರ ಕಾರ್ಯಗಳು ದಿನದಿಂದ ದಿನಕ್ಕೆ ಗಟ್ಟಿಯಾಗ್ತಾ ಇದ್ರೆ, ಕೊಯಂಬತ್ತೂರಿನಲ್ಲಿ ಅವರನ್ನ ಸೋಲಿಸೋದಕ್ಕೆ ಚಕ್ರವ್ಯೂಹವನ್ನ ಹೆಣೆದಿದೆ ಡಿಎಂಕೆ ಹಾಗೂ ಎಐಎಡಿಎಂಕೆ. ಬಿಜೆಪಿ ಬೂಸ್ಟ್ ಆಗ್ತಾ ಇರೋದ್ರಿಂದ ದಶಕಗಳಿಂದ ತಮಿಳುನಾಡನ್ನ ಆಳಿದ್ದ ಎರಡೂ ಪ್ರಾದೇಶಿಕ ಪಕ್ಷಗಳು ಕುಗ್ಗುತ್ತಿವೆ ಅನ್ನೋದನ್ನ ಈ ಎರಡೂ ಪಕ್ಷಗಳು ಮನಗಂಡಿವೆ. ಆದ್ರಿಂದ ಬೇರೆ ಕ್ಷೇತ್ರದಲ್ಲಿ ಪೈಪೋಟಿ ಇದ್ರೂ ಪರವಾಗಿಲ್ಲ, ಆದ್ರೆ ಕೊಯಂಬತ್ತೂರಿನಲ್ಲಿ ಒಂದಾಗಿ ಅಣ್ಣಾಮಲೈರನ್ನ ಸೋಲಿಸಬೇಕು ಅನ್ನೋ ಸೀಕ್ರೆಟ್ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ.
ಆದ್ರಿಂದ ಮೇಲ್ನೋಟಕ್ಕೆ ಕೊಯಂಬತ್ತೂರಿನಲ್ಲಿ ತ್ರಿಕೋನ ಸ್ಪರ್ಧೆ ಇದೆ ಅಂತ ಹೇಳಲಾದ್ರೂ ಅಲ್ಟಿಮೇಟ್ ಆಗಿ ಅದು ಡಿಎಂಕೆ ವರ್ಸಸ್ ಬಿಜೆಪಿ ಅನ್ನೋದು ಖಾತ್ರಿ ಆಗ್ತಾ ಇದೆ. ಇನ್ನು ಈ ಬಗ್ಗೆ ಬಹಳ ಎಚ್ಚರಿಕೆ ವಹಿಸಿರೋ ತಮಿಳುನಾಡಿನ ಬಿಜೆಪಿ ನಾಯಕರು ಜಾಗೃತಿ ವಹಿಸಬೇಕು ಅನ್ನೋ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಯಾಕಂದ್ರೆ ಅಣ್ಣಾಮಲೈ ಬಂದ್ರೆ ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಅನ್ನೋದು ನಿಜವೇ. ಆದ್ರೆ ಈ ಜನಸಮೂಹವನ್ನ ವೋಟ್ ಆಗಿ ಪರಿವರ್ತಿಸುವಲ್ಲಿ ಪ್ರತಿ ಹಂತದಲ್ಲೂ ಎಚ್ಚರಿಕೆಯನ್ನ ವಹಿಸಬೇಕಿದೆ. ಅಲ್ಲದೆ ವೋಟಿಂಗ್ ದಿನದಿಂದ ಹಿಡಿದು ಮತ ಎಣಿಕೆವರೆಗೂ ಮೈಯೆಲ್ಲ ಕಣ್ಣಾಗಿಸಿಕೊಂಡು ಕೆಲಸ ಮಾಡಬೇಕಿದೆ ಅಂತ ಹೇಳ್ತಿದ್ದಾರೆ. ಇನ್ನು ತಮಿಳುನಾಡಲ್ಲಿ ಕಾಂಗ್ರೆಸ್ ಆಡಳಿತ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಂತ್ಯವಾದ ಬಳಿಕ ಮತ್ಯಾವ ರಾಷ್ಟ್ರೀಯ ಪಕ್ಷಕ್ಕೂ ಇಷ್ಟು ಹೈಪ್ ಸಿಕ್ಕಿದ್ದೇ ಇಲ್ಲ. ಮೊದಲ ಬಾರಿಗೆ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಹೈಪ್ ಸಿಗ್ತಾ ಇರೋದ್ರಿಂದ ಪ್ರಾದೇಶಿಕ ಪಕ್ಷಗಳಿಗೆ ಸಹಜವಾಗಿಯೇ ಟೆನ್ಷನ್ ಶುರುವಾಗಿದೆ. ಆದ್ರಿಂದ ಬಿಜೆಪಿಯನ್ನ ಸೋಲಿಸುವ ಸಲುವಾಗಿ ಡಿಎಂಕೆ ಖಂಡಿತವಾಗಿಯೂ ಅಪಪ್ರಚಾರ ಮಾಡೇ ಮಾಡುತ್ತೆ ಅನ್ನೋದು ಖಾತ್ರಿಯಾಗಿದೆ. ಆದರೆ ಎಷ್ಟೇ ಅಪಪ್ರಚಾರಗಳು ನಡೆದರೂ ಬಿಜೆಪಿ ಕಡೆಯಿಂದ ಸರಿಯಾದ ರೀತಿಯಲ್ಲೇ ಪ್ರಚಾರ ಮಾಡಬೇಕು ಅಂತ ನಿರ್ಧರಿಸಲಾಗಿದೆ. ಪ್ರಮುಖವಾಗಿ ಮೋದಿ ಆಡಳಿತದಲ್ಲಿ ತಮಿಳುನಾಡಿಗೆ ಸಿಕ್ಕ ಕೊಡುಗೆಗಳು, ನೆರೆ ಸಂದರ್ಭದಲ್ಲಿ ಕೇಂದ್ರದ ಸಹಾಯ, ತಮಿಳುನಾಡಿನ ವಿವಿಧ ಪ್ರದೇಶಗಳಿಗೆ ಕೇಂದ್ರ ಸರ್ಕಾರದಿಂದ ನೀಡಿದ ಅನುದಾನಗಳ ಬಗ್ಗೆ ತಪ್ಪದೇ ತಿಳಿಸಬೇಕು. ಅಲ್ಲದೆ ಮೋದಿ ಆಡಳಿತದಲ್ಲಿ ಭಾರತದ ಅಭಿವೃದ್ಧಿ, ಕೋವಿಡ್ ಸಂದರ್ಭದಲ್ಲಿ ಜನರ ಸುರಕ್ಷತೆಗಾಗಿ ಮೋದಿ ಸರ್ಕಾರ ಕೈಗೊಂಡ ಕ್ರಮಗಳು, ಭಾರತವನ್ನ ವಿಶ್ವಗುರು ಮಾಡುವಲ್ಲಿ ಮೋದಿ ಸರ್ಕಾರ ತೆಗೆದುಕೊಂಡ ನಿಲುವುಗಳು, ವಿಶ್ವ ಮಟ್ಟದಲ್ಲಿ ಇಂದು ಭಾರತಕ್ಕೆ ಯಾವ ರೀತಿಯ ಮನ್ನಣೆ ಇದೆ ಅನ್ನೋದರ ಬಗ್ಗೆ ಜನರಿಗೆ ತಿಳಿಸಬೇಕು. ಇನ್ನು ಇದರ ಜೊತೆಗೆ ತಮಿಳುನಾಡಲ್ಲಿ ಸ್ಟಾಲಿನ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆಗಿರೋ ಅಕ್ರಮಗಳು, ಡ್ರಗ್ಸ್ ಮಾಫಿಯಾ, ಭ್ರಷ್ಟಾಚಾರ, ಅಭಿವೃದ್ಧಿಯಲ್ಲಿ ಶೂನ್ಯ ಸಾಧನೆ, ದೇವಸ್ಥಾನಗಳ ಲೂಟಿ ಹಾಗೂ ಇನ್ನಿತರೆ ವಿಚಾರಗಳನ್ನ ಜನರಿಗೆ ತಲುಪಿಸಬೇಕು ಅಂತ ನಿರ್ಧರಿಸಲಾಗಿದೆ. ಇನ್ನು ಸ್ವಯಂ ಸೇವಕ ಕಾರ್ಯಕರ್ತರ ಆಗಮನ ಅಣ್ಣಾಮಲೈಗೆ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗಲಿದೆ. ಯಾಕಂದ್ರೆ ಪಕ್ಷದ ಅಧ್ಯಕ್ಷ ಅವರೇ ಆಗಿರೋದ್ರಿಂದ ಕೇವಲ ತಮ್ಮ ಕ್ಷೇತ್ರವನ್ನ ಮಾತ್ರ ನೋಡಿಕೊಂಡು ಕೂರೋದಕ್ಕೆ ಸಾಧ್ಯವಿಲ್ಲ. ಬಿಜೆಪಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇರೋ ಎಲ್ಲಾ ಕ್ಷೇತ್ರಗಳು ಹಾಗೂ ಎನ್ಡಿಎ ಮೈತ್ರಿ ನಾಯಕರು ಸ್ಪರ್ಧಿಸ್ತಾ ಇರೋ ಎಲ್ಲಾ ಕ್ಷೇತ್ರಗಳಿಗೂ ಅಣ್ಣಾಮಲೈ ವಿಸಿಟ್ ಕೊಡ್ಲೇಬೇಕಿದೆ. ಪಕ್ಷದ ಅಧ್ಯಕ್ಷರಾಗಿರೋದು ಒಂದು ಕಾರಣವಾದ್ರೆ, ಸದ್ಯ ಅಣ್ಣಾಮಲೈ ಪಾಪ್ಯುಲಾರಿಟಿ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಎಲ್ಲಾ ಅಭ್ಯರ್ಥಿಗಳು ಅಣ್ಣಾಮಲೈ ಆಗಮನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಒಂದು ಕಡೆ ಸ್ವಯಂ ಸೇವಕರು ರೆಗ್ಯುಲರ್ ಆಗಿ ಕೊಯಂಬತ್ತೂರಿನಲ್ಲಿ ಪ್ರಚಾರ ಮಾಡ್ತಾ ಇದ್ರೆ ಇದೆಲ್ಲವನ್ನ ಹ್ಯಾಂಡಲ್ ಮಾಡೋದು ಈಸಿ ಆಗಲಿದೆ. ಒಟ್ನಲ್ಲಿ ಪ್ರತಿ ಹೆಜ್ಜೆಯಲ್ಲೂ ದಾಖಲೆ ಬರೀತಾ ಸೌಂಡ್ ಮಾಡ್ತಾ ಇದ್ದ ಅಣ್ಣಾಮಲೈಗೆ ಈಗ ಸ್ವಯಂ ಸೇವಕರು ದೊಡ್ಡ ಬೂಸ್ಟ್ ಕೊಡ್ತಾ ಇದ್ದಾರೆ. ಈಗ ಎಲೆಕ್ಷನ್ ವರೆಗೂ ಪ್ರಚಾರ ಕಾರ್ಯ ಹೇಗೆ ನಡೆಯಲಿದೆ, ಅಣ್ಣಾಮಲೈ ಗೆದ್ದರೆ ಆ ಗೆಲುವು ಯಾವ ಮಟ್ಟದಲ್ಲಿ ಇರಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.